ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my mini vlog. ಇವತ್ತು ಹಸಿ ಮಜ್ಜಿಗೆ ಸಾಂಬಾರು ಮಾಡ್ತೇನೆ ಅಂದ ತಕ್ಷಣ ಅಮ್ಮ ನಾನು ನಿನಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ ನನ್ನ ಮಗ ಮಜ್ಜಿಗೆ ಕಡ್ಯಾಕತ್ತಾನ. ಹಂಗಿದ್ರೆ ಹಸಿ ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನು ಇಲ್ಲಿ ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿನ್ರಿ, ಕರಿಬೇವು ಮತ್ತು ತೆಂಗಿನಕಾಯಿ ಪೀಸಸ್ಸು, ಕೊತ್ತಂಬರಿ ಸೊಪ್ಪು, ಶುಂಠಿ, ಸಾಸ್ವಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡೇನ್ರಿ. ಸ್ವಲ್ಪ ಶುಂಠಿ ಮತ್ತು ಸಾಸ್ವಿನ ಜಾಸ್ತಿ ಹಾಕಿ ಮಾಡಿರಿ, ಸ್ಪೈಸಿಯಾಗಿ ಚೆನ್ನಾಗಿರ್ತೈತಿ. ಇದು ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎಲ್ಲ ವೆದರ್ಗೂ ಈ ಒಂದು ಹಸಿ ಮಜ್ಜಿಗೆ ಸಾಂಬಾರು ಸೂಟ್ ಆಕತಿ, ಸಖತ್ ಟೇಸ್ಟಿಯಾಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಏನೇನೆಲ್ಲ ಪದಾರ್ಥಗಳನ್ನ ತೊಗೊಂಡಿದ್ದೆ ಹಾಕ್ಕೊಂಡ್ಬಿಡ್ತೇನೆ ರೀ. ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡಿ ತೊಗೊಳ್ರಿ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಹಂಗೆ ಇನ್ನೊಂದು ಏನು ಅಂತಂದ್ರೆ, ನೀವೇನಾರ ಮಳೆಗಾಲದಾಗ ಮಾಡಕತ್ತಿದ್ರಿ ಅಂತಂದ್ರೆ ಸ್ವಲ್ಪ ಶುಂಠಿ ಜಾಸ್ತಿ ಹಾಕಿ ಮಾಡಿರಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಸ್ಪೈಸಿ ಇರ್ಬೇಕು, ಹಂಗೆ ಆ್ಯಡ್ ಮಾಡಿ ಮಾಡಿರಿ ಚೆನ್ನಾಗಿರ್ತೈತಿ. ನಾ ಅದನ್ನು ರುಬ್ಬಾಕತ್ತಿದ್ದೆ, ಇಲ್ಲಿ ಅಪ್ಪ ಮಗಳದ್ದು ಜಗಳ ಸ್ಟಾರ್ಟ್ ಆಗಿತ್ತು. ಆ ಹಾಳಿಗೆ ದಾರ ಕಟ್ಕೊಟ್ಟಿಲ್ಲ ಅಂಥೇಳಿ ನನ್ನ ಮಗಳು ಹತ್ತು ಕರೆದು ಹೆದರ್ಸ್ಕೊಂಡು ಅವ್ರ ಪಪ್ಪನ ಕಡೆ ಕೆಲಸ ಮಾಡ್ಸನತ್ತಾಳ. ಎಲ್ಲಾರ ಮನೆ ಒಳಗೂ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಬಗ್ಗದ ಅಪ್ಪ ಅಂದ್ರೆ ಮತ್ತು ಇನ್ಯಾರು ಬಗ್ಗಂಗಿಲ್ಲ. ಹೌದಲ್ಲ? ಹೌದು ಅನ್ನಂಗಿದ್ರೆ ಕಮೆಂಟ್ ಮಾಡಿರಿ. ಈಗ ನಾನು ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೆ, ಅದನ್ನು ಹೇಳೋದು ಮರ್ತೋಗೇನ್ರಿ, ಸಾರಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಈಗ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡ್ಬಿಟ್ವಿ ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಉಪ್ಪು ಕರೆಕ್ಟ್ ಐತಲ್ಲ ಅಂತ ಒಂದ್ಸರಿ ನೋಡ್ಕೊಂಬಿಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ. ಬಾಯ್.